ಸ್ನೇಹಿತರೆ, welcome to my channel. ಸ್ನೇಹಿತರೆ, ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಬಿಡದಿ ಹತ್ರ ಒಂದು ಊರು, ಖುಷಿ ಅಂತ ಹುಡುಗಿ, 14 ವರ್ಷದ್ದು. ಆ ಹುಡುಗಿಗೆ ಮಾತಾಡ್ಲಿಕ್ಕೆ ಬರಲ್ಲ ಮತ್ತೆ ಕಿವಿ ಕೇಳಲ್ಲ ಅಂತ ಹುಡುಗಿನ ಯಾರೋ ಕಿಡಿಗೇಡಿಗಳು, ಲೋಫರ್ ನನ್ನ ಮಕ್ಕಳು ಕರ್ಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ನಾನು ಮಂಜೇಶ್ ಬ್ರದರ್ದೊಂದು ವಿಡಿಯೋ ನೋಡಿದೆ ರೀಲ್ಸಲ್ಲಿ. ಅದರಲ್ಲಿ ಅವ್ರ ಅಮ್ಮ ಹೇಳ್ತಾ ಇದ್ದಾರೆ, ಅಟ್ಲೀಸ್ಟು ಅತ್ಯಾಚಾರ ಆದ್ರೂ ಪರವಾಗಿಲ್ಲ, ನನ್ನ ಮಗುನ ಜೀವಂತವಾಗಿ ಬಿಟ್ಟಿದ್ರೆ ನಾನು ಹೆಂಗೋ ಕಷ್ಟಪಟ್ಟು ಸಾಕಿವೆ ಅಂತ. ಆ ಅಮ್ಮನ ಒಂದು ಕಷ್ಟ ಏನು ಅನ್ನೋದು ಆ ಲೋಫರ್ ನನ್ನ ಮಕ್ಳಿಗೆ ಗೊತ್ತಿಲ್ವಾ ಸ್ನೇಹಿತರೆ? ಏನಾಗ್ತಾ ಇದೆ ನಮ್ಗಿಲ್ಲಿ? ಯಾವ ಥರ ಅನಿಸ್ತಾ ಇದೆ ಅಂದ್ರೆ, ಎಲ್ಲೋ ಹೊರಗಡೆ ಕೇಳವು, ಹೊರಗಡೆ ಈ ಬಿಹಾರಲ್ಲಿ, ಉತ್ತರ ಪ್ರದೇಶದಲ್ಲಿ ಈ ತರ ಆಗೋದನ್ನ ನಾವು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೋ. ಈಗ ನೋಡ್ತಾ ಇದ್ರೆ ನಮ್ಮ ಅಕ್ಕಪಕ್ಕದಲ್ಲೂ ಕೂಡ ನಡೀತಾ ಇದೆ. ನಾವು ಸಾರ್ವಜನಿಕರು ಮತ್ತೆ ಪೋಷಕರು ಎಚ್ಚೆತ್ಕೊಳ್ದ ಹೋದ್ರೆ ಬಹಳ ಕಷ್ಟ ಇದೆ ಸ್ನೇಹಿತರೆ. ಒಂದು ಬಡ ಕುಟುಂಬ ಅದು. ಆ ಬಡ ಕುಟುಂಬಕ್ಕೆ ಈ ತರ ಆದಾಗ ನ್ಯಾಯ ಕೊಡ್ತಾರೆ ಯಾರು ಸ್ನೇಹಿತರೆ? ನಾವು ನೀವು ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ಬೋದು ಬಿಟ್ರೆ ನಮ್ಮ ಕೈಯಿಂದ ಏನು ಅವ್ರಿಗೆ ನ್ಯಾಯ ದೊರಕ್ಸಕ್ ಆಗಲ್ಲ. ಈ ಸರ್ಕಾರದವರು, ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರದಲ್ಲಿ ಒಂದು ಕಾನೂನು ತರಬೇಕು. ಏನು ಒಂದು ಅತ್ಯಾಚಾರ ಮಾಡಿರ್ತಾರಲ್ಲ ಅವ್ರನ್ನ ಜಲ್ದಿ ಹಿಡಿದು ಅವ್ರನ್ನ ಎನ್ಕೌಂಟ್ರ್ ಮಾಡಬೇಕು ಸ್ನೇಹಿತರೆ. ನನ್ನ ಅನಿಸಿಕೆ ಅಷ್ಟೇ, ಎನ್ಕೌಂಟ್ರ್ ಮಾಡ್ಬೇಕು ಅವ್ರನ್ನ. ಯಾವುದೇ ಕಾನೂನು ಕರ್ಕೊಂಡೋಗಿ ಅಲ್ಲಿಗೆ ಸಬ್ಮಿಟ್ ಮಾಡೋದು, ಕೋರ್ಟು ಕೇಸು ಅಂದ್ಕೊಂಡು ಎಳ್ಕೊಂಡು ಹೋಗೋದ್ಕಿಂತ ಹೆಚ್ಚಾಗಿ ಅವ್ರನ್ನ ಅಲ್ಲೇ ಎನ್ಕೌಂಟ್ರ್ ಮಾಡಿದ್ರೆ ತುಂಬಾ ಒಳ್ಳೇದಾಗ್ತದೆ. ಇದರಲ್ಲಿ ನಮ್ಮ ಪೊಲೀಸ್ನವರು ದಯಮಾಡಿ ನೀವು ಅಂತ ವ್ಯಕ್ತಿ ಸಿಗಾಕೊಂಡ್ರೆ ತಕ್ಷಣನೇ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬಿಡಿ, ಮುಂದಕ್ಕೆ ಕತೆ ಮುಂದಕ್ಕೆ. ಇಂಥವ್ರಿಗೆ ಎನ್ಕೌಂಟ್ರ್ ಮಾಡಿ ಬಿಸಾಕ್ತಾಗ್ಲೇನೆ ನೆಕ್ಸ್ಟು ಆ ಥರ ಒಂದು ಕೃತ್ಯ ಮಾಡಕ್ಕೆ ಜನ ಹೆದರುತ್ತಾರೆ ಅಂತ, ಕೃತ್ಯ ಮಾಡಕ್ಕೆ ಬಯಸ್ತಾ ಇರ್ತಾರಲ್ಲ ಅಂತ ವ್ಯಕ್ತಿಗಳು ಹೆದರುತ್ತಾರೆ. ಅವಾಗ ಒಂದ್ ಸ್ವಲ್ಪ ಕಮ್ಮಿ ಆಗ್ತದೆ. ನೋಡಿ, ಅಲ್ಲಿ ಸೌಜನ್ಯದ ಪರ ಹೋರಾಟ ಮಾಡ್ತಾ ಇದ್ದಾರೆ, 12 ವರ್ಷ 14 ವರ್ಷ ಆಗಿದೆಯೇ ಅಂತ ವಿಡಿಯೋಗಳೆಲ್ಲ ನೋಡ್ತಾ ಇರ್ತೀವಿ. ಅಲ್ಲೇನೆ ನ್ಯಾಯ ಸಿಕ್ಕಿಲ್ಲ, ಇನ್ನು ಈ ಕಂದಮ್ಮಂಗೆ ಎಲ್ಲಿ ನ್ಯಾಯ ಸಿಗ್ತದೆ ಅನ್ನೋದೇ ನನಗೂ ಡೌಟು. ಯಾಕೆ ನಮ್ಮ ಬಿಡದಿ ಪೊಲೀಸ್ನವರು ಅವ್ರನ್ನ ಆದಷ್ಟು ಬೇಗ ಹುಡುಕಿ ಅವ್ರನ್ನ ಎನ್ಕೌಂಟ್ರ್ ಮಾಡಿ ಆ ಪುಟ್ಟ ಕಂದಮ್ಮ ಖುಷಿಗೆ ಒಂದು ನ್ಯಾಯ ದೊರಕಿಸ್ಕೊಡಿ. ಇನ್ನೇನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಆ ಕಳ್ಳನ ಮಕ್ಕಳು, ಹುಟ್ಟು ಕಚಡ ನನ್ನ ಮಕ್ಕಳು ಅಂತ ಸಿಕ್ಬಿಟ್ರೆ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕಂತ ಪೊಲೀಸ್ನವರು. ದಯಮಾಡಿ ನಾನು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಈ ತರ ಎಲ್ಲ ನಡೀತೈತೆ ನಮ್ಮ ರಾಜ್ಯದಲ್ಲಿ ಅಂದ್ರೆ ನಮ್ಗೆ ಒಂಥರ ನಾಚಿಕೆ ಆಯ್ತದೆ. ಏನ್ ಮಾಡೋದು? ಮಂಜೇಶ್ ಅವ್ರು ನೋಡಿ, ಪಾಪ ಅವರು ಚೆನ್ನಾಗಿ ವಿಡಿಯೋ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಅವರೆಲ್ಲ ಆ ಥರದ್ದು ವಿಚಾರಗಳನ್ನ ಜನಕ್ಕೆ ಮುಟ್ಟಿಸ್ತಾರೆ. ಇದು ಯಾವುದೇ ನ್ಯೂಸ್ಗಳಲ್ಲಿ ಬರಲ್ಲ, ಬಂದ್ರೂ 2 ಸೆಕೆಂಡಿಗೆ ಬರ್ತದೆ, ಹೊಂಟೋಯ್ತದೆ. ಯಾರು ಕೂಡ ಇದ್ರ ಮೇಲೆ ಫೋಕಸ್ ಮಾಡಲ್ಲ. ಅದರಿಂದ ನಮ್ಮ ಮೀಡಿಯಾದವರು, ಉದಾಹರಣೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಇಂತಿಂಥ ಒಂದು ಘಟನೆಗಳಾದಾಗ ಸಮಾಜಕ್ಕೆ ತಿಳಿಸಿದ್ರೆ ಆ ಸಮಾಜದಲ್ಲಿರೋಂಥ ಕೆಲವು ವ್ಯಕ್ತಿಗಳು ಬದಲಾಗ್ಬೋದು, ನಾವು ಜಾಗರೂಕ ಆಗ್ಬೋದು. ಓ, ಈ ಥರ ಆಗ್ಬೋದಲ್ವಾ ಅಂತ ನಾವು ಕೂಡ ಜಾಗರೂಕತೆಯಿಂದ ಇರ್ಬೋದು. ಅದರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ. ಜಸ್ಟಿಸ್ ಫಾರ್ ಖುಷಿ ಅಂತ ಇಷ್ಟು ಮಾತ್ರ ಹೇಳ್ಬೋದು.